Hi friends, Cooking Hut ಗೆ ಸ್ವಾಗತ. ಇವತ್ತೊಂದೊಳ್ಳೆ kulfi ರೆಸಿಪಿನ ತೋರಿಸ್ತಾ ಇದ್ದೀನಿ. ಅದು ಇನ್ಸ್ಟೆಂಟ್ ಆಗಿರುವಂಥದ್ದು. ಇಲ್ಲಿ ನಾನು ಗೋಡಂಬಿ, ಬಾದಾಮಿ, ಪಿಸ್ತಾ, ಏಲಕ್ಕಿ ಹಾಗೂ ನಾನಿಲ್ಲಿ ಕಲ್ಲು ಸಕ್ಕರೆನ ತೊಗೊಂಡಿದ್ದೀನಿ. ನೀವು ಕಲ್ಲು ಸಕ್ಕರೆಯ ಬದಲಾಗಿ ಸಕ್ಕರೆ ಸಹ ಇಲ್ಲಿ ತೊಗೋಬೋದು. ಇಲ್ಲಿ ಒಂದು ಕಪ್ಪಷ್ಟು ನಾನು ಸಕ ಕಲ್ಲು ಸಕ್ಕರೆನ ತೊಗೊಂಡಿದ್ದೀನಿ. ಹಾಗೆ ಇದರ ಒಟ್ಟಿಗೆ ನಾನು ಸ್ವಲ್ಪ ಬಾದಾಮಿ, ಒಂದೆರಡರಿಂದ ನಾಲ್ಕು ಬಾದಾಮಿ, ನಾಲ್ಕೈದು ಪಿಸ್ತಾ, ಹಾಗೆ ಸ್ವಲ್ಪ ಗೋಡಂಬಿನ ಹಾಕ್ತಾಯಿದ್ದೀನಿ. ಡ್ರೈ ಫ್ರೂಟ್ಸ್ ಜೊತೆಗೆ ತುಂಬಾ ಟೇಸ್ಟಿಯಾಗಿ ಡಿಲಿಷಿಯಸ್ಸಾಗಿ ಬರುತ್ತೆ ಈ ಒಂದು ರೆಸಿಪಿ. ಹಾಗೂ ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ಏಲಕ್ಕಿಯನ್ನು ತೆಗೆದು ಒಳಗಡೆ ಇರುವಂಥದ್ದನ್ನು ಮಾತ್ರ ಹಾಕ್ತಾಯಿದ್ದೀನಿ, ಸಿಪ್ಪೆ ಹಾಕ್ತಾಯಿಲ್ಲ. ಏಲಕ್ಕಿನ ಹಾಕಿಬಿಟ್ಟು ಇದನ್ನು ನಾವು ಗ್ರೈಂಡ್ ಮಾಡ್ಕೊಳ್ಳೋಣ. ಇವಾಗ ಪೌಡರ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಇದಾದಮೇಲೆ ನಾನು ಫ್ರೆಶ್ ಕ್ರೀಮನ್ನು ತೊಗೊಂಡಿದ್ದೀನಿ. ಇಲ್ಲಿ ನೀವು ಯಾವುದೇ ಒಂದು ಫ್ರೆಶ್ ಕ್ರೀಮ್ನ ತೊಗೋಬೋದು. ಈ ಒಂದು ಫ್ರೆಶ್ ಕ್ರೀಮ್ನ ಇವಾಗ ನಾನು ಓಪನ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದು ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ತುಂಬ ತಣ್ಣಗಿದೆ ಇದು. ಹಾಗೆ ಚಿಲ್ಲಾಗಿರುವಂತಹ ಫ್ರೆಶ್ ಕ್ರೀಮ್ನ ಇಲ್ಲಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಇವಾಗ ಬೀಟ್ ಮಾಡ್ಕೊಳ್ಳೋಣ. ನಿಮ್ಮ ಹತ್ರ ಈ ಥರ ಎಲೆಕ್ಟ್ರಿಕ್ ಬೀಟರ್ ಇಲ್ಲ ಅಂದರೆ ಕೈಯಲ್ಲೇ ಅಥವಾ ಒಂದು ಸ್ಪೂನಲ್ಲೂ ಸಹ ಇದನ್ನು ನೀವು ಚೆನ್ನಾಗಿ ಬೀಟ್ ಮಾಡ್ಕೋಬೋದು. ಇದನ್ನು ಬೀಟ್ ಮಾಡ್ಕೊಂಡಾದಮೇಲೆ ಇದರೊಳಗಡೆ ಒಂದು ಕಪ್ಪಷ್ಟು, ಚಿಕ್ಕದಾಗಿ ಇರುವಂತಹ ಕಪ್ಪಲ್ಲಿ ಒಂದು ಕಪ್ಪಷ್ಟು ಹಾಲನ್ನು ನಾನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಾಲನ್ನು ಬಳಸ್ತಾ ಇಲ್ಲ, ಫ್ರೆಶ್ ಕ್ರೀಮ್ ಹಾಕಿದ್ದೀನಲ್ಲ ಅದರಲ್ಲೇ ಆಗುತ್ತೆ ನೋಡಿ. ಇಲ್ಲಿ ಒಂದು ಕಪ್ಪಷ್ಟು ನಾನು ಹಾಲನ್ನು ಹಾಕ್ತಾಯಿದ್ದೀನಿ. ಇದರೊಳಗಡೆ ಸಹ ಕೆನೆ ಇದೆ, ಅಥವಾ ನೀವು ಇಲ್ಲಿ ಮಿಲ್ಕ್ ಮೇಡ್ ಸಹ ಬಳಸ್ಬೋದು. ಮಿಲ್ಕ್ ಮೇಡ್ ಹಾಕಿದ್ರೂ ಕೂಡ ಅದೇ ಕೆಲಸ ಮಾಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಸಕ್ಕರೆ ಕೂಡ ನೀವು ಸ್ವಲ್ಪ ಕಡಿಮೆ ಇಲ್ಲಿ ಬಳಸ್ಬೋದು. ಇಲ್ಲಿ ನಾನು ಒಂದು ಕಪ್ಪಷ್ಟು, ಚಿಕ್ಕದಾಗಿರುವಂಥ ಕಪ್ಪಷ್ಟು ಒಂದು ಹಾಲನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನಾನು ಮಾಡಿಟ್ಟಿರುವಂತಹ ಪುಡಿಯನ್ನು ಇಲ್ಲಿ ನಾನಿಲ್ಲಿ ಸೇರಿಸ್ಕೊಳ್ತೀನಿ ನೋಡಿ. ಈ ಥರ ಕಲ್ಲು ಸಕ್ಕರೆ ಹಾಗೆ ಡ್ರೈ ಫ್ರೂಟ್ಸ್ನ ಹಾಕಿ ಏನು ಪುಡಿ ಮಾಡಿದ್ದೆ ನಾನು, ಅದನ್ನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕಿಬಿಟ್ಟು ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದೇ ಸತಿ ಎಲ್ಲ ಹಾಕಿದ್ರೆ ಅದು ಹಾರುತ್ತೆ, ಅದಕ್ಕೋಸ್ಕರ ಪೌಡ್ರೆಲ್ಲ ಆಚೆ ಈಚೆ ಆಗುತ್ತೆ. ಆದ್ದರಿಂದ ಸ್ವಲ್ಪ ಸ್ವಲ್ಪನೇ ಹಾಕಿ ನಾನಿಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಫ್ರೆಶ್ ಕ್ರೀಮ್ ಬದಲಾಗಿ ವಿಪ್ಪಿಂಗ್ ಕ್ರೀಮ್ ಸಹ ತೊಗೋಬೋದು. ಅದರಲ್ಲೂ ಕೂಡ ನೀವು ಈ ಥರ ಒಂದು kulfi ಅಥವಾ ಐಸ್ ಕ್ರೀಮನ್ನು ಮಾಡ್ಬೋದು. ನಾನಿಲ್ಲಿ ಯಾವುದನ್ನು ಇಲ್ಲಿ ನಾನು ಒಲೆ ಮೇಲೆ ಬೇಯಿಸ್ತಾ ಇಲ್ಲ, ಹಾಗೆ ಇದನ್ನು ಇನ್ಸ್ಟೆಂಟಾಗಿ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ನನ್ನ ರೆಸಿಪೀಸ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ಸ್ ಕೂಡ ಮಾಡಿ.
ಇಲ್ಲಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನಾನು. ತುಂಬ ಚೆನ್ನಾಗಿ ಇಲ್ಲಿ ಇದು ಮಿಕ್ಸ್ ಆಗ್ತಾ ಇದೆ. ನಿಮಗಿಲ್ಲಿ ಇದರ ಬದಲಾಗಿ ಕೇಸರಿ ಸಹ ಇಲ್ಲಿ ನೀವು ಹಾಕ್ಬೋದು. ಕೇಸರಿ ದಳಗಳನ್ನ ಹಾಲಲ್ಲಿ ನೆನೆಸಿ, ನಾನೇನು ಹಾಲು ಹಾಕಿದೆ ಅದೇ ರೀತಿಯಾಗಿ ಹಾಲಲ್ಲಿ ಹಾಕಿಬಿಟ್ಟು ಅದನ್ನು ಸಹ ನೀವು ಈ ಒಂದು ಕುಲ್ಫಿಗೆ ಹಾಕ್ಬೋದು. ಅದು ಒಂಥರ ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ, ಕೇಸರಿ ಕೇಸರಿಯ ಫ್ಲೇವರು. ನಾನಿಲ್ಲಿ ಏಲಕ್ಕಿ ಫ್ಲೇವರ್ ಹಾಗೆ ಡ್ರೈ ಫ್ರೂಟ್ಸ್ನ ಹಾಕಿಬಿಟ್ಟು ಮಾಡ್ತಾಯಿದ್ದೀನಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಕೇಸರಿಯನ್ನು ಬೆಳ್ಸ್ ಬಳಸಿಲ್ಲ. ಇಲ್ಲಿ ನನ್ನ ಹತ್ರ ಕುಲ್ಫಿಯ ಮೋಲ್ಡ್ ಇದೆ. ಆ ಕುಲ್ಫಿಯ ಮೋಲ್ಡಲ್ಲಿ ನಾನಿದನ್ನು ಹಾಕ್ತಾಯಿದ್ದೀನಿ. ನೀವು ಯಾವುದೇ ಒಂದು ಟೀ ಕುಡಿಯುವಂತಹ ಕಪ್ ಆಗಿರ್ಬೋದು ಅಥವಾ ಯಾವುದೇ ಬೌಲ್ ಆಗಿರ್ಬೋದು, ಯಾವುದ್ರಲ್ಲಾದರೂ ನೀವು ಇದನ್ನು ಹಾಕಿ ಫ್ರೀಝರಲ್ಲಿ ಇಡ್ಬೋದು. ಒಂದು ಎಂಟು ಗಂಟೆಗಳ ಕಾಲ ಇದನ್ನು ಫ್ರೀಝರಲ್ಲಿ ಇಡಬೇಕಾಗುತ್ತೆ. ಆವಾಗ ಇದು ಸೆಟ್ ಆಗುತ್ತೆ ಚೆನ್ನಾಗಿ. ಇನ್ಸ್ಟೆಂಟಾಗಿ ತುಂಬಾ ಈಸಿಯಾಗಿ ಮಾಡ್ಬೋದು. ನಾನಿಲ್ಲಿ ಫ್ರೆಶ್ ಕ್ರೀಮ್ ಬಳಸಿದ್ದೀನಲ್ಲ, ಅದರ ಬದಲಾಗಿ ನೀವು ವಿಪ್ಪಿಂಗ್ ಕ್ರೀಮ್ ತೊಗೋಬೋದು. ಹಾಲಿನ ಬದಲಾಗಿ ಮಿಲ್ಕ್ ಮೇಡ್ ಸಹ ಹಾಕ್ಬೋದು, ಅಥವಾ ಮಿಲ್ಕ್ ಪೌಡ್ರ್ ಇದ್ದರೆ ಅದ್ರನ್ನು ಅದರಲ್ಲೂ ಸಹ ನೀವು ಇದನ್ನು ಮಾಡ್ಬೋದು. ಇಲ್ಲಿ ನಾನು ಹಾಗೆ ಎಲ್ಲದನ್ನು ನೋಡಿ ಫಿಲ್ ಮಾಡಿ ನಾನು ಇಡ್ತಾಯಿದ್ದೀನಿ. ಹಾಗೆ ಮಿಕ್ಕಿರೋದನ್ನು ಒಂದು ಬೌಲ್ಗೆ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಡೀಪ್ ಫ್ರೀಝರಲ್ಲಿ ಎಂಟು ಗಂಟೆಗಳ ಕಾಲ ಇದನ್ನು ನಾನು ಫ್ರೀಸ್ ಮಾಡ್ತಾಯಿದ್ದೀನಿ. ಇದಿವಾಗ ಫ್ರೀಸ್ ಮಾಡಿ ನೋಡಿ ನಾನು ತೆಗ್ದಿದ್ದೀನಿ ಇದನ್ನು. ಸ್ವಲ್ಪ ಪಿಸ್ತಾವನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಯಾವ ಥರ ಬಂದಿದೆ ಅಂತ. ತುಂಬಾ ಚೆನ್ನಾಗಿ ತುಂಬಾ ಟೇಸ್ಟಿಯಾಗಿ ಬಂದಿದೆ. ಇಲ್ಲಿ ನೋಡಿ, ಇದೊಂದು ಜಾಮ್ದು ಡಬ್ಬ ಇತ್ತು ನನ್ನ ಹತ್ರ, ಅದರಲ್ಲೂ ಸಹ ನಾನಿಲ್ಲಿ ಹಾಕಿದ್ದೀನಿ ಈ ಥರ. ತುಂಬಾ ಚೆನ್ನಾಗಿ ಬಂದಿದೆ ಈ ಒಂದು ರೆಸಿಪಿ. ಈ ಒಂದು ಸಮ್ಮರ್ ಟೈಮಲ್ಲಿ ತಿನ್ನೋದಕ್ಕೆ ತುಂಬ ಕೂಲ್ ಕೂಲಾಗಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಎಂಥ ಬಿಸಿಲಿದೆ ಅಂದರೆ ಈ ಐಸ್ ಕ್ರೀಮ್ ಕೂಡ ತೆಗ್ದಿದ ತಕ್ಷಣವೇ ಮೆಲ್ಟ್ ಆಗ್ತಾಯಿದೆ, ಆ ರೀತಿಯಾಗಿ ಬಿಸಿಲಿದೆ. ಆದ್ದರಿಂದ ನಾನಿಲ್ಲಿ ತೆಗಿತಾ ಇದ್ದೀನಿ. ಸ್ವಲ್ಪ ಇದನ್ನು ಸ್ಟಿಕ್ಸ್ ಇತ್ತು ನನ್ನ ಹತ್ರ, ಅದನ್ನೇ ಹಾಕಿ ನಾನಿಲ್ಲಿ ರಿಮೂವ್ ಮಾಡ್ತಾಯಿದ್ದೀನಿ ಇದನ್ನು. ನೋಡಿ ಯಾವ ರೀತಿ ಬಂದಿದೆ ಅಂತ. ಆಮೇಲೆ ಈ ಸ್ಟಿಕ್ಸ್ನ ನೀವು ಬೇಕಾದರೆ ರಿಮೂವ್ ಮಾಡ್ಕೋಬೋದು, ಅಥವಾ ರೌಂಡಾಗಿ ಇದನ್ನು ಕಟ್ಟು ಸಹ ನೀವು ಮಾಡ್ಬೋದು ಈ ಒಂದು ಕುಲ್ಫಿನ. ತುಂಬಾ ಟೇಸ್ಟಿಯಾಗಿ ಬಂದಿದೆ. ಇಲ್ಲಿ ನಾನು ಎರಡು ಕುಲ್ಫಿನ ಇಲ್ಲಿ ನೋಡಿ ಸ್ಟಿಕ್ಸ್ನು ಸಹ ನಾನು ರಿಮೂವ್ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ.
ಹಾಗೆ ಈ ಒಂದು kulfi ರೆಸಿಪಿ ರೆಡಿಯಾಗಿದೆ. ಸ್ವಲ್ಪ ಪಿಸ್ತಾದಿಂದ ನಾನಿಲ್ಲಿ ಗಾರ್ನಿಷ್ ಮಾಡ್ತಾ ಇದ್ದೀನಿ. ತುಂಬಾ ಈಸಿಯಾಗಿರುವಂಥ kulfi ರೆಡಿಯಾಗಿದೆ. ಇನ್ಸ್ಟೆಂಟ್ ಆಗಿರುವಂಥ kulfi ರೆಡಿಯಾಗಿದೆ. ನೀವು ಸಹ ಮನೆಯಲ್ಲಿ ಈ ಒಂದು ರೆಸಿಪಿನ ಟ್ರೈ ಮಾಡಿ, ಹಾಗೆ ಹೇಗೆ ಬಂದಿತ್ತು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಬಂದಿದೆ ಅಂತ ನೋಡಿ. ಬೌಲಲ್ಲೂ ಕೂಡ ನಾನು ಸೆಟ್ ಮಾಡಿದ್ದೆ ಈ ಒಂದು ಕುಲ್ಫಿನ. ಎಷ್ಟು ಚೆನ್ನಾಗಿ ಕ್ರೀಮಿಯಾಗಿರುವಂಥ kulfi ರೆಡಿಯಾಗಿದೆ. ತುಂಬಾ ಟೇಸ್ಟಿಯಾಗಿ ಬಂದಿದೆ. ಹಾಗೆ ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.